ಸಲಾರ್, ಈ ಸಲಾರ್ ಮೀನಾಕ್ಷಿಯ ತಮ್ಮ. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಆಗುವ ಸಾರಾ ಈ ಅಫೀಮು ಗಾಂಜಾ ಸಾಗಿಸುವುದೇ ಈ ಸಲಾರ್ನ ಕೆಲಸ. ಈ ನನ್ನ ಬಿಸ್ನೆಸ್ಗೆ ಯಾರಾದ್ರೂ ಅಡ್ಡ ಬಂದರೆ ಅವರನ್ನ ಅಡ್ಡಡ್ಡಾಗಿ ಕತ್ತರಿಸಿ ಈ ಸಮುದ್ರಕ್ಕೆ ಎಸೆಯುವುದೇ ಈ ಸಲಾರ್ನ ಮೂಲ ಸಿದ್ಧಾಂತ. ಈ ಸಲಾರ್ನ ಮೂಲ ಸಿದ್ಧಾಂತ. ಈ ಸಲಾರ್ನ ಅರ್ಥ ಮಾಡಿಕೊಂಡವರು ಯಾರು ಇಲ್ಲ. ಅರ್ಥ ಮಾಡಿಕೊಳ್ಳಕ್ಕೆ ಈ ಸಲಾರ್ ಬಿಡೋದು ಇಲ್ಲ. ನಾನು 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 ಬದುಕಬೇಕಾದ್ರೆ ಬೇರೆಯವರು ಸಾಯಲೇಬೇಕು. ಬೇರೆಯವರು ಸಾಯಲೇಬೇಕು. ಈ ಸಲಾರ್ನ ಕೋಟನ್ನೇ ಲೂಟಿ ಮಾಡುವ ಧೈರ್ಯ ಮಾಡಿದ್ದಾನೆ ಓ ವಿಕ್ರಾಂತ. ಅವನನ್ನ ಈ ಸಲ ಸುಮ್ಮನೆ ಬಿಡ್ತಾನ? ಬೇಟೆ ಸಿಂಹದ ಬೋನಿಗೆ ತಾನೇ ತಾನಾಗಿಯೇ ಬಂದು ತಗಲಾಕೊಂಡಿದ್ದಾನೆ. ಈಗ ಈ ಸಿಂಹ ಅವನನ್ನ ಬೇಟೆಯಾಡದೆ ಬಿಡತ್ತಾ? ಏ ಬೇಟೆನೆ ಕಣ ನಿಂದಿವತ್ತು.
ಬೇಟೆ ಅದು ನನ್ನ ಬೇಟೆ ಆಡುವ ರಣ ಬೇಟೆಗಾರ ಕಣ ಇವನು.
ರಣಬೇಟೆಗಾರ. ಇರುಳು ಇರುಳು ಕನಸು ಕಾಣುವವರನ್ನ ನಾನು ನೋಡಿದ್ದೇನೆ, ಆದರೆ ಈ ಸಿಂಹವನ್ನೇ ಬೇಟೆಯಾಡುವ ಹಗಲು ಹಗಲು ಕನಸು ನೀನು ಕಂಡಿದ್ದೀಯ ಕಣ. ಈಗ ಈಗ ನೀನು ನಿದ್ದೆಯಲ್ಲಿದ್ರು ಈ ಸಲಾರ್ನ ಹೆಸರು ಕೇಳಿದರೆ ಬೆಚ್ಚಿ ಬೆಚ್ಚಿ ಬೀಳುವ ಹಾಗೆ ಈ ಸಲಾರ್ ಮಾಡಿಲ್ಲ. ನಾನು ಮೀನಾಕ್ಷಿಯ ತಮ್ಮನೇ ಅಲ್ಲ ಕಣ, ಮೀನಾಕ್ಷಿಯ ತಮ್ಮನೇ ಅಲ್ಲ.
ಕನಸು ಕನಸು ನನಸು ಮಾಡುವುದೇ ಬಿಡುವುದನ್ನಲ್ಲ ಈ ವಿಕ್ರಾಂತ್. ಸಾವು ಸಾವು, ನನ್ನ ಎದುರು ಹಾಕೊಂಡವರಿಗೆ ಸಾವು, ಸಾವು
ಸಾವು, ಏ ಸಾವು ಸಾವು ನಿನ್ನ ನೆತ್ತಿ ಮೇಲೆ ಹತ್ತಿ ಗಹಗಹಿಸಿ ನಗ್ತಾ ಇದ್ರು. ಇನ್ನು ಇನ್ನು ನಿನ್ನ ಮುಖದಲ್ಲಿ ನಗೆ ಇದೆಯಲ್ಲ, ಮೆಚ್ಚಿದೆ ಮೆಚ್ಚಿದ ಕಣ ಈ ನಿನ್ನ ಮೊಂಡು ಧೈರ್ಯಕ್ಕೆ ಮೆಚ್ಚಿದೆ.
ಧೈರ್ಯ, ಕೋಪ, ಕೊಟ್ಟು ಕೆಟ್ಟೆ ಕೊಡದೆ ಕೆಟ್ಟೆ, ಮುಟ್ಟಿ ಕೆಟ್ಟೆ ಮುಟ್ಟದೆ ಕೆಟ್ಟೆ. ಕರ್ಣ ತನ್ನ ಒಲ್ಲವನ್ನು ಕೊಟ್ಟು ಕೆಟ್ಟ, ದುರ್ಯೋಧನ ತನ್ನ ಒಲ್ಲವನ್ನು ಕೊಡದೆ ಕೆಟ್ಟ, ರಾವಣ ಸೀತೆಯನ್ನು ಮುಟ್ಟದೆ ಕೆಟ್ಟ, ದುರ್ಯೋಧನ ದ್ರೌಪದಿಯನ್ನು ಮುಟ್ಟಿ ಕೆಟ್ಟ.
ಏಯ್, ನೀನು ಹದ್ದು ಎಷ್ಟೇ ಎತ್ತರಕ್ಕೆ ಹಾರಾಡಿದ್ರು ಅದರ ದೃಷ್ಟಿ ನೀರಿನಲ್ಲಿರುವ ಮೀನಿನೇ ಮೇಲೆ ಬೀಳತ್ತೆ ಅಂದ್ರೆ ಇನ್ನು ಇನ್ನು ನೀನು ನನ್ನ ಎದುರಾಕೊಂತೀಯ? ನೋ, ನೆವರ್, ಅದೆಂದಿಗೂ ಸಾಧ್ಯವಿಲ್ಲ ಕಣ.
ನೋಡು ಸಲಾರ್, ಈ ದಂಧೆಯನ್ನು ನಾವಿಬ್ಬರು ನಡೆಸೋಣ. ಬಂದ ಹಣ ಸರಿ ಸಮವಲವಾಗಿ ಪಾಲು ಮಾಡೋಣ, ಏನಂತೀಯ?
ಯಾವ ತಂದೆ, ಯಾವ ಹಣ, ಯಾವ ಬಿಸ್ನೆಸ್? ಈ ತಂದೆಗೆ ಒಬ್ಬನೇ ರಾಜ, ಅದು ಅದು ಈ ಸಲಾರ. ಈ ನನ್ನ ಬೋರ್ಡ್ ಕದಿಯುವ ಧೈರ್ಯ ಮಾಡಿದೀಯಾ? ಇನ್ನು ಮುಂದೆ ಈ ನೀನು ಮಾಡಿರುವ ಧೈರ್ಯವನ್ನ ಇಲ್ಲಿ ಇಲ್ಲಿ ಕೂತವರು ಯಾರು ಯಾರು ಮಾಡ್ಲಿಕ್ಕೂ ಭಯ. ಈ ಸಲಾರ್ನ ಭಯ ಪಡ್ಬೇಕು ಕಣ, ಭಯ ಯಾಕೆ ಪಡ್ಬೇಕು?
ಬೇಡ ಸಲಾರ್, ಬೇಡ. ನಿನ್ನ ಬೋಟಿಯನ್ನು ನಾನು ಬಿಟ್ಟು ಬಿಡುತ್ತೇನೆ. ನನ್ನನ್ನು ಏನು ಮಾಡಬೇಡ ಸಲಾರ್, ಏನು ಮಾಡಬೇಡ.
ಬಿಟ್ಟು ಬಿಡ್ತೇನೆ. ಇದೇ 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 ನಿನ್ನ ಭಯನೇ ನನಗೆ ಬಂಡವಾಳ ಕಣ. ಈಗ ನೀನು ಬಿಟ್ಟರು ಈ ಸಲಾರ್ ನಿನ್ನನ್ನ ಬಿಡಲ್ಲ. ನೀನು ಸಾಯಲೇಬೇಕು, ಈ ಸಲಾರ್ ಅದನ್ನ ಕಣ್ಣಾರೆ ನೋಡಲೇಬೇಕು.
ಬೇಡ ಸಲಾರ್, ಬೇಡ, ದಯವಿಟ್ಟು ನನ್ನನ್ನು ಏನು ಮಾಡಬೇಡ ಸಲಾರ್, ಏನು ಮಾಡಬೇಡ ಸರ್.
ನೋಡ, ಹೆಚ್ಚಿಗೆ ಮಾತ್ಬೇಡ, ನಾನು ನಿನ್ನ ಬಿಟ್ಟು ಬಿಡ್ತೀನಿ.
ಏಯ್ ಬಿಡ್ರೋ, ಏಯ್ ಬಿಡ್ರೋ, ಏಯ್ ಏಯ್ ಬಿಡ್ರೋ,
ಏಯ್! ನಾನು ನಾನು ಉಡ್ಸಿರೋ ಭಯ ಇವರಲ್ಲಿ ಹಾಗೆ ಇರ್ಬೇಕು ಅಂದ್ರೆ
ಬಿಡ್ರೋ, ಬಿಡ್ರೋ ನನ್ನನ್ನು, ಏಯ್
ಏನು?
ಏಯ್ ಸಲಾರ್, ಏನು ಮಾಡಬೇಡ ಪ್ಲೀಸ್ ಸಲಾರ್, ಬಿಡು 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 ಸಲಾರ್,
ಅರೆ ರಣಬೇಟಿಗಾರ, ಎಲ್ಲೋ ನಾನಿದು ಮಗನ.
ಸಲಾರ್ ಬಿಟ್ಟು ಬಿಡು ನನ್ನನ್ನು ಸಲಾರ್, ಬಿಟ್ಟು ಬಿಡು.
ಆ? ಏ ನೀನು ಬಿಡು ಅಂದಕ್ಕೆ ಬಿಡೋದಕ್ಕೆ, ಹಿಡಿಯೋ ಅಂದಾಗ ಹಿಡಿಯೋದಕ್ಕೆ ಇವನು ಯಾರೋ? ಸಲಾರ್ ಕಣ, ಸಲಾರ್. ಈ ಸಲಾರ್ನ ಎದುರಾಕಿಕೊಂಡ್ರೆ ಕೊನೆಗೆ ಕೊನೆಗೆ ಸೇರೋದು ಮಸಣಾನೆ. ಆ ಮಸಣಾನೆ. ಓಯ್! ಇದೇ ಈ ಮೀನಾಕ್ಷಿಯ ತಮ್ಮ ಸಲಾರ್. ಸಲಾರ್.